ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಿಮ್ಮ C N twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಮುಸ್ಸಂಜೆ ಹೊತ್ನಾಗ K. R. S. ಡ್ಯಾಮ್ನಾಗ ಏನು ಅಂದವೋ ಏನು ಚಂದವೋ. ಹೌದು ಕಣ್ರಿ, ಮೈಸೂರಿನ K. R. S. ಡ್ಯಾಮ್ನಲ್ಲಿ ಮುಸ್ಸಂಜೆ ಹೊತ್ತಿನಲ್ಲಿ ಏನು ಅಂದ ಇದು, ಏನು ಚಂದ. ಕಣ್ತುಂಬಿಕೊಳ್ಳಲು ಇದು K. R. S. ಡ್ಯಾಮನ್ನು ನೀವು ನೋಡಬೇಕು ಕಣ್ರಿ. ಮುಸ್ಸಂಜೆ ಹೊತ್ನಾಗ ಈ K. R. S. ಡ್ಯಾಮ್ನಾಗ ಏನು ಅಂದವೋ ಏನು ಚಂದವೋ. ಸೂರ್ಯ ಕಿರಣಗಳು ಇಲ್ಲಿ ಕಂಗೊಳಿಸುತ್ತಿರುವುದನ್ನು ನೀವಿಲ್ಲಿ ನೋಡಿ. ಇದು ಮುಸ್ಸಂಜೆ ಹೊತ್ನಾಗ K. R. S. ಡ್ಯಾಮ್ನಾಗ ಎಂಬಂತೆ ಏನು ಅಂದ ಏನು ಚಂದ ಈ K. R. S. Dam. ಹೌದು, ನೀವು ಮುಸ್ಸಂಜೆ ಹೊತ್ನಾಗ ಈ K. R. S. ಡ್ಯಾಮ್ಗೆ ಒಮ್ಮೆ ಭೇಟಿ ನೀಡಿ. ಏನು ಅಂದ ಏನು ಚಂದ ಈ ನಮ್ಮ K. R. S. Dam. Mysuru ಎಂದರೆ ಅಂದಕ್ಕೆ ಒಂದು ಹೆಸರು, ಚಂದಕ್ಕೆ ಒಂದು ಹೆಸರು. ಅದರಲ್ಲೂ ಮುಸ್ಸಂಜೆ ಹೊತ್ತಿನಲ್ಲಿ ಈ K. R. S. ಡ್ಯಾಮ್ನಲ್ಲಿ ಏನು ಅಂದ ಏನು ಚಂದ. ಕಣ್ಮನ ಸೆಳೆಯುವಂಥ ಅಂದ ಚಂದವೆಲ್ಲ ಈ K. R. S. ಡ್ಯಾಮ್ನಲ್ಲಿ ನೀವು ಕಾಣಬಹುದು ಕಣ್ರಿ. ಮುಸ್ಸಂಜೆ ಹೊತ್ತಿನಲ್ಲಿ K. R. S. ಡ್ಯಾಮ್ನಲ್ಲಿ ಎಂಬಂತೆ ಎಲ್ಲಿ ನೋಡಿದರೂ ಮನಸ್ಸಿಗೆ ಆಹ್ಲಾದಕರವಾದಂಥ ವಾತಾವರಣ ಈ K. R. S. ಡ್ಯಾಮ್ನ ಸುತ್ತಮುತ್ತ ನೀವು ಕಾಣಬಹುದು. ಅತ್ಯಂತ ಅದ್ಭುತ ಮನಮೋಹಕವಾದಂಥ K. R. S. ಡ್ಯಾಮನ್ನು ನಿಮ್ಮ C N twenty three news ಚಾನಲ್ನಲ್ಲಿ ನಾವು ತೋರಿಸಿದ್ದೇವೆ ಕಣ್ರಿ. ಮನಸ್ಸಿಗೆ ಆಹ್ಲಾದಕರ ನೀಡುವಂಥ K. R. S. ಡ್ಯಾಮ್ನ ಒಮ್ಮೆ ನೋಡಿ.